ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಲೈಂಗಿಕ ದೌರ್ಜನ್ಯಗಳು, assault and criminal force to women. ಒಬ್ಬ ಹೆಂಗಸಿನ ವಿರುದ್ಧ ಯಾರಾದರೂ ಒಂದು ಅಸಾಲ್ಟ್, ಒಂದು ಲೈಂಗಿಕ ದೌರ್ಜನ್ಯ ಮಾಡಿದರೆ ಅಂಥ ವ್ಯಕ್ತಿಗಳಿಗೆ ಏನೆಲ್ಲ ಶಿಕ್ಷೆಗಳಿದೆ, ಹೆಣ್ಮಕ್ಳಿಗೆ ಏನೆಲ್ಲ ರಕ್ಷಣೆಗಳಿದೆ ಕಾನೂನಿನಲ್ಲಿ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಈ ದಿನ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಭಾರತ ದೇಶದಲ್ಲಿ ಮಹಿಳೆಯರಿಗೆ ಅವರಿಗೆ ಆದ ಒಂದು ಗೌರವವನ್ನು ನಾವು ನೀಡಲಾಗಿದೆ. ಮಹಿಳೆಯರನ್ನು ಪೂಜ್ಯನೀಯ ರೂಪದಲ್ಲಿ ನೋಡಬೇಕು ಅಂತ ನಾವು ಹೇಳ್ಬೋದು. ಆದರೆ ಕೆಲವೊಂದು ಕಿಡಿಗೇಡಿಗಳು ಅವ್ರಿಗೂ ಸಹ ಕೆಲವೊಂದು ಕ್ರಿಮಿನಲ್ ಫೋರ್ಸ್ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಲೈಂಗಿಕ ದೌರ್ಜನ್ಯ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯ ಶಿಕ್ಷೆಯನ್ನು ಕೊಡಿಸಬೇಕು ಅದನ್ನು ಸಂಪೂರ್ಣವಾಗಿ ನಮ್ಮ IPCಯಲ್ಲಿ ಸಂಪೂರ್ಣವಾದ ವಿವರಣೆಯನ್ನು ಹೇಳಿದೆ ಸ್ನೇಹಿತರೆ. IPC section 354 ಇಂದ IPC section 354 A to D ಸೆಕ್ಷನ್ನಲ್ಲಿ ಸಂಪೂರ್ಣವಾಗಿ ಇಂಥ ಲೈಂಗಿಕ ದೌರ್ಜನ್ಯಗಳನ್ನು ಮಾಡಿದರೆ ಏನೆಲ್ಲ ಶಿಕ್ಷೆ ಇದೆ ಅಂತ ಸಂಪೂರ್ಣವಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಈಗ ಬಂದಂಥ ಹೊಸ ಆ್ಯಕ್ಟ್ BNS act ಪ್ರಕಾರವಾಗಿ ಹೇಳೋದಾದರೆ ಸೆಕ್ಷನ್ 74 ಇಂದ ಸೆಕ್ಷನ್ 78 ವರೆಗೂ ಒಂದು ಏನು ಮಹಿಳೆಯರ ಮೇಲೆ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾರೆ, ಆ ವ್ಯಕ್ತಿಗೆ ಏನೆಲ್ಲ ಶಿಕ್ಷೆ ಇದೆ ಅಂತೇಳಿ ಸಂಪೂರ್ಣವಾಗಿ ಒಂದು ವಿವರಣೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಮೊದಲನೇ ಸ್ನೇಹಿತರೆ, ಯಾರಾದರೂ ಒಬ್ಬರು ಮಹಿಳೆಗೆ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಕಠಿಣವಾಗಿ 1 ವರ್ಷಗಳ ಕಾರಾಗೃಹ ಶಿಕ್ಷೆಯನ್ನು ನೀಡಬಹುದಾಗಿದೆ. ಈ ಸೆಕ್ಷುವಲ್ ಹರಾಸ್ಮೆಂಟ್ ಅಂದರೆ ಬೇರೆ, ಅಟೆಂಪ್ಟ್ ಟು ರೇಪ್ ಅಂದರೆ ಬೇರೆ, ಮತ್ತು ರೇಪ್ ಅಂದರೆ ಬೇರೆ ಸ್ನೇಹಿತರೆ. ಮೂರಕ್ಕೂ ಅದರದೇ ಆದ ಒಂದು ಡಿಫೆನ್ಸ್ ಇದೆ, ಅದರದೇ ಆದ ಒಂದು ವಿವರಣೆಗಳಿದೆ. ನಾನು ಈ ದಿನ ಮಾಡ್ತಾ ಇರೋದು ಕೇವಲ ಸೆಕ್ಷುವಲ್ ಹರಾಸ್ಮೆಂಟ್ ಆದರೆ, ಲೈಂಗಿಕ ಕಿರುಕುಳ ಕೊಟ್ಟರೆ ಏನೆಲ್ಲ ಒಂದು ರಕ್ಷಣೆಗಳಿದೆ ಕಾನೂನಲ್ಲಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ನನ್ನ ಮುಂದಿನ ವಿಡಿಯೋದಲ್ಲಿ ಬೇರೆ ರೀತಿಯ ಒಂದು ಕಿರುಕುಳ ಕೊಟ್ಟರೆ ಅದು ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ಯಾರಾದರೂ ಒಬ್ಬ ವ್ಯಕ್ತಿ, ಎಕ್ಸಾಂಪಲ್, ಯಾರೋ ಒಬ್ಬರು ರೋಡಲ್ಲಿ ಹೋಗ್ತಾ ಇರ್ತಾರೆ, ಅವ್ರ ದುಪ್ಪಟ್ಟ ಹಿಂಗೆ ಎಳೆಯೋದಾಗಲಿ ಅಥವಾ ಅವ್ರ ಪ್ರೈವೇಟ್ ಪಾರ್ಟ್ ಟಚ್ ಮಾಡೋದಾಗಲಿ ಅಥವಾ ಹಿಂಗೆಲ್ಲ ಕೈ ಮುಟ್ಟೋದಾಗಲಿ ಅಂತ ಮಾಡಿದಂಥ ಸಂದರ್ಭದಲ್ಲಿ ಅದು ಸೆಕ್ಷನ್ 354 ಪ್ರಕಾರವಾಗಿ ಒಂದು ಶಿಕ್ಷಾರ್ಹ ಅಪರಾಧ ಆಗಿರುತ್ತದೆ. ಒಬ್ಬ ಮಹಿಳೆಯ ಮೇಲೆ ಒಂದು ಫಿಸಿಕಲ್ ಟಚ್ಚನ್ನು ಮಾಡಿರ್ತಾರೆ, ಒಂದು ಟಚ್ಚನ್ನು ಮಾಡಿರ್ತಾರೆ, ಅದು ಈ ಪ್ರಕಾರವಾಗಿ ಒಂದು ಕ್ರಿಮಿನಲ್ ಅಫೆನ್ಸ್ ಆಗಿರುತ್ತೆ. ಅಥವಾ ಯಾರು ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಗೆ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡಿದ್ದೆ ಅಂತ ಆದರೆ, ಯಾರು ಒತ್ತಾಯ ಪಡಿಸಿದ್ದೆ ಅಂತ ಆದರೆ ಅದು ಸಹ ಒಂದು ಈ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಅರ್ಹ ಆಗಿರ್ತಾರೆ ಸ್ನೇಹಿತರೆ. ಒಂದು ವೇಳೆ ಮಹಿಳೆಯ ಇಚ್ಛೆಯ ವಿರುದ್ಧವಾಗಿ ಯಾವುದಾದ್ರೂ ಒಂದು ಲೈಂಗಿಕವಾಗಿ ಇರುವಂತಹ ಫೋಟೋ ತೋರಿಸೋದಾಗಲಿ, ವಿಡಿಯೋ ತೋರಿಸೋದಾಗಲಿ, ಅಥವಾ ವಿಡಿಯೋ ಕಳಿಸೋದಾಗಲಿ, ಒಂದು ಅವ್ರ ಮೊಬೈಲಿಗೆ ಅಥವಾ ಫೋಟೋ ಕಳಿಸೋದಾಗಲಿ ಅಂಥದ್ದೇನಾದ್ರು ಇದ್ದರೆ ಅವು ಸಹ ಈ ಸೆಕ್ಷನ್ ಅಂಡರಲ್ಲಿ ಬರುತ್ತೆ ಸ್ನೇಹಿತರೆ. ಏನಾದ್ರು ಸೆಕ್ಷುವಲ್ ಕಲರ್ ರಿಮಾರ್ಕ್ಸ್ ಏನಾದ್ರು ಅವ್ರಿಗೆ ತೋರಿಸಿದಂಥ ಸಂದರ್ಭದಲ್ಲಿ, ಏನಾದ್ರು ಒಂದು ಸೆಕ್ಷುವಲ್ ಕಲರನ್ನು ತೋರಿಸಿ ಅವ್ರಿಗೆ ಮುಜುಗರ ಪಡಿಸುವಂತಹ ಸಂದರ್ಭಗಳು ಉಂಟಾದಂಥ ಸಂದರ್ಭದಲ್ಲೂ ಸಹ ಈ 354 ಪ್ರಕಾರವಾಗಿ ಅವರಿಗೆ ಶಿಕ್ಷೆಗೆ ಗುರುಪಡಿಸ್ಬೋದು. ಈ ಮೇಲ್ಕಂಡವುಗಳೆಲ್ಲವೂ ಸಹ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದಂತಹ ಸಂದರ್ಭಗಳಾಗಿದ್ದು, ಇಂತಹ ವ್ಯಕ್ತಿಗಳಿಗೆ ಏನು ಮಾಡ್ತಾರೆ ಸ್ನೇಹಿತರೆ, ಕಾನೂನಿನಲ್ಲಿ ಕಠಿಣವಾದ 3 ವರ್ಷಗಳ ಕಾರಾಗೃಹ ಶಿಕ್ಷೆ, ಜೈಲಿಗೆ 3 ವರ್ಷ ಕಳಿಸ್ಬೋದು ಮತ್ತು ಫೈನ್ ಸಹ, ದಂಡವನ್ನು ಸಹ ಹಾಕ್ಬೋದು. ಆದ್ದರಿಂದ ಯಾವೊಬ್ಬ ಮಹಿಳೆಗೂ ಸಹ ಯಾವುದೇ ರೀತಿಯ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಬಾರ್ದು. ಈ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಬೇರೆಯವ್ರ ಮನೆ ಹೆಣ್ಮಕ್ಳು ಹೆಣ್ಮಕ್ಳೇ. ಹಾಗಾಗಿ ಯಾರಿಗೂ ಸಹ ಈ ರೀತಿಯಾದ ಅನುಚಿತ ವರ್ತನೆಗಳನ್ನು ಪಬ್ಲಿಕ್ ಪ್ಲೇಸಲ್ಲಿ ಅಥವಾ ಪ್ರೈವೇಟ್ ಪ್ಲೇಸಲ್ಲಿ ಯಾರೂ ಸಹ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ವೇಳೆ ಯಾವೊಬ್ಬ ವ್ಯಕ್ತಿಯು ಮಹಿಳೆ ಮೇಲೆ ಕೈ ಕಾಡಿದ್ದೇ ಆಗಲಿ, ಒಂದು ವೇಳೆ ಮಹಿಳೆ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಒಬ್ಬ ಅವ್ರ ಮಾನಹಾನಿ ಆಗುವಂತಹ ರೀತಿಯಲ್ಲಿ ನಡ್ಕೊಂಡಂಥ ಸಂದರ್ಭದಲ್ಲಿ, ಅಥವಾ ಅವ್ರ ಬಟ್ಟೆ ಹರಿಯೋದಾಗಲಿ ಅಥವಾ ಅವ್ರ ಮೇಲೆ ಹೊಡೆಯೋದಾಗಲಿ ಬಡಿಯೋದಾಗಲಿ ಮಾಡಿದಂಥ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಿ ಸೆಕ್ಷನ್ 354B ಪ್ರಕಾರವಾಗಿ ಅವರಿಗೆ ಅಪ್ ಟು 7 ಇಯರ್ಸ್ ತನಕ ಜೈಲಲ್ಲಿ ಇರುವಂತಹ ಒಂದು ಅಧಿಕಾರ ವ್ಯಾಪ್ತಿಯು ನ್ಯಾಯಾಲಯಕ್ಕಿದೆ. ಯಾರಾದರೂ ಒಬ್ಬ ವ್ಯಕ್ತಿ ಆ ಮಹಿಳೆಗೆ ಹೊಡೆಯೋದಾಗಲಿ, criminal force ಮಾಡೋದಾಗಲಿ, ಅಥವಾ ಅವಳಿಗೆ ಅವಮಾನವನ್ನು ಉಂಟು ಮಾಡುವಂಥದ್ದಾಗಲಿ, ಅವೆಲ್ಲವೂ ಸಹ ಮಾಡಿದಂಥ ಸಂದರ್ಭದಲ್ಲಿ ಅವು criminal force ಆಗಿರುತ್ತದೆ. ಹಾಗಾಗಿ ಅವರಿಗೆ ಸೆಕ್ಷನ್ 354B ಪ್ರಕಾರವಾಗಿ ಶಿಕ್ಷಾರ್ಹ ಅಪರಾಧ ಆಗಿರುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೂ ಸಹ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡೋಕ್ಕೋಗಬೇಡಿ. ಕಾನೂನಿನಲ್ಲಿ ಸಂಪೂರ್ಣವಾದ ಕಠಿಣ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ. ಆ ಮಹಿಳೆಯನ್ನು ಗೌರವಿಸಿ. ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿರಿರ್ತಾರೆ, ಅವ್ರಿಗೂ ಸಹ ಅವರನ್ನು ಸಹ ಅದೇ ರೀತಿಯನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡೋಕ್ಕೆ ಧನ್ಯವಾದಗಳು. ಮತ್ತು ನನ್ನ ವಿಡಿಯೋನ ನಿರಂತರವಾಗಿ ನೋಡಬೇಕು ಅಂದರೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you.